ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ ಶಕ್ತಿ ಪೂಜೆ ಕಾದಂಬರಿಯನ್ನು ಮುಂದುವರಿಸ್ತಾ ಇದ್ದೀನಿ. ಭದ್ರಯ್ಯನ ಕಾಟದಿಂದ ನಿವಾರಣೆ ಹೊಂದಲಿಕ್ಕೋಸ್ಕರ ಸಭಾಪತಿ ಶಾಸ್ತ್ರಿಗಳು ಗಣಪತಿಯ ಉಪಾಸನೆಯನ್ನು ಕಲಿತು ಅವನನ್ನು ಮಟ್ಟ ಹಾಕಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದಕ್ಕೋಸ್ಕರ ಒಂದು ಶುಭ ದಿನವನ್ನು ನೋಡು ಅಂತ ವೆಂಕಟೇಶ ಹೆಂಗೆ ಹೇಳಿದಾಗ ಅವನು ಎಲ್ಲರಿಗೂ ಒಳ್ಳೆ ದಿನವನ್ನೇ ನೋಡ್ತೀನಿ, ನನಗೂ ಕೂಡ ಒಂದು ಒಳ್ಳೆ ದಿನ ಬೇಕು ಅಂತ ಅವ್ರು ಹೇಳಿದಾಗ, ಯಾಕೆ, ಏನಕ್ಕೆ ನಿನಗ್ಯಾಕೆ ಒಳ್ಳೆ ದಿನ ಅಂತ ಸಭಾಪತಿಗಳು ಕೇಳಿದಾಗ ಅವನು ಹೇಳ್ತಾನೆ, ಸ್ವಿಮ್ಮಿಂಗ್ ಪೂಲ್ ಎಕ್ಸ್ಟೆನ್ಷನ್ನಲ್ಲಿ ಒಂದು ಮನೆ ಗೊತ್ತು ಮಾಡ್ಕೊಂಡು ಬಂದಿದ್ದೀನಿ, ಬಾಡಿಗೆನೂ ಕಡಿಮೆ ಇದೆ, ಮಾಲೀಕರು ಒಳ್ಳೆಯವರಿದ್ದ ಹಾಗೆ ಕಾಣ್ತಾರೆ, ಇವತ್ತಲ್ಲಿ ಹೊರಟುಬಿಡೋಣ ಅಂತ ನಿಶ್ಚಯ ಮಾಡಿದ್ದೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಕಮಲಮ್ಮ ಅಲ್ಲಿಗೆ ಬರ್ತಾರೆ. ಕೊನೆ ವಾಕ್ಯ ಅವ್ರ ಕಿವಿಗೆ ಬೀಳುತ್ತೆ. ಎಲ್ಲಿಗೆ ಪ್ರಯಾಣ ನಿಶ್ಚಯ ಮಾಡ್ತಿದ್ಯಪ್ಪ ವೆಂಕಟೇಶು ಅಂತ ಆಕೆ ಕೇಳಿದಾಗ ಸಭಾಪತಿ ಶಾಸ್ತ್ರಿಗಳು ವಿಷಯವನ್ನು ತಾಯಿಗೆ ಹೇಳ್ತಾರೆ. ಅಲ್ಲಪ್ಪ, ಐದಾರು ದಿನಕ್ಕೆ ಬೇಜಾರಾಗೋಯ್ತೇನು ನಿನ್ಗೆ ನಮ್ಮ ಮನೆ ಅಂತ ಕೇಳ್ತಾಳೆ ಆಕೆ. ಬೇಜಾರಿಲ್ಲ ಚಿಕ್ಕಮ್ಮ, ಎಷ್ಟು ದಿನ ನಿಮ್ಗೆ ಹೀಗೆ ತೊಂದರೆ ಕೊಡೋದು ಅಂತ ವೆಂಕಟೇಶಯ್ಯ ಹೇಳ್ತಾನೆ. ತೊಂದರೆನೂ ಇಲ್ಲ ಏನೂ ಇಲ್ಲಪ್ಪ, ನರ್ಸು ಈಗ ತಾನೇ ಹಾಸಿಗೆ ಬಿಟ್ಟಿದ್ದಾಳೆ, ಅವಳ ಮೈಗೂ ಒಂದಿಷ್ಟು ತ್ರಾಣ ಬರಬೇಕಲ್ವಾ, ಮಕ್ಕಳು ಮರಿನ ನಿಭಾಯಿಸ್ಕೊಂಡು ಮನೆ ಕೆಲಸ ಮಾಡೋದು ಸುಮ್ಮನೆ ಆಗೋದಿಲ್ಲ, ಇನ್ನು ಒಂದೆಂಟು ದಿನ ಸುಧಾರಿಸ್ಕೊಂಡ್ಲಿ, ಆಮೇಲೆ ಬೇಕಾದ ಹಾಗೆ ಮಾಡುವಂತೆ ಅಂತ ಕಮಲಮ್ಮ ನಿರ್ಧಾರದ ಧ್ವನಿಯಲ್ಲಿ ಹೇಳ್ತಾಳಾಕೆ. ಬೇಡ ಚಿಕ್ಕಮ್ಮ, ಮನೆಗೆ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದೀನಿ, ಹೋಗಲೇಬೇಕು ಅಂತ ವೆಂಕಟೇಶಯ್ಯ ನಿರ್ಧಾರದ ಧ್ವನಿಯಲ್ಲಿ ಹೇಳಿದಾಗ ಕಮಲಮ್ಮ ಸುಮ್ಮನಾಗಬೇಕಾಗತ್ತೆ. ನಿನ್ನಿಷ್ಟ ಅಪ್ಪ, ಏನಾದರೂ ಮಾಡ್ಕೊ ಅಂತ ಆಕೆ ಬೇಸರದಿಂದ ಒಳಗಡೆ ಹೋಗ್ತಾಳೆ. ತಾಯಿ ಹೇಳಿದ ಮಾತುಗಳನ್ನೇ ಸಭಾಪತಿಗಳು ಕೂಡ ಮತ್ತೊಮ್ಮೆ ಹೇಳ್ತಾರೆ. ಆದರೆ ವೆಂಕಟೇಶಯ್ಯ ತನ್ನ ನಿರ್ಧಾರವನ್ನು ಬದಲಾಯಿಸೋದಿಲ್ಲ. ಸಂಜೆ ಐದು ಗಂಟೆ ಹೊತ್ತಿಗೆ ಮನೆ ಮುಂದೆ ಒಂದು ಟಾಂಗ ಬಂದು ನಿಂತ್ಕೊಳ್ಳುತ್ತೆ. ನರಸಮ್ಮ ಹೊರಡಲಿಕ್ಕೆ ಸಿದ್ಧವಾಗ್ತಾಳೆ. ಸೌಭಾಗ್ಯಮ್ಮ ಅಂಗಳದಲ್ಲಿ ಮಣೆ ಹಾಕಿ ನರಸಮ್ಮನನ್ನು ಕೂಡಿಸಿ ಅವಳ ಹಣೆಗೆ ಕುಂಕುಮ ಕೊಟ್ಟು ಫಲ ತಾಂಬೂಲ ಇಟ್ಟು ಅದ್ರ ಜೊತೆಗೆ ಒಂದು ರವಿಕೆ ಕಣ ಮತ್ತು ಒಂದು ಐದು ರೂಪಾಯಿಯ ಬೆಳ್ಳಿ ನಾಣ್ಯಗಳನ್ನು ಕೂಡ ಇಟ್ಟು ಕೊಡ್ತಾಳೆ. ನರಸ, ಇನ್ನು ನಾಲ್ಕು ದಿನ ನೀನು ಇಲ್ಲೇ ಇದ್ದಿದ್ರೆ ಚೆನ್ನಾಗಿತ್ತಮ್ಮ, ಕಾಯಿಲೆಯಿಂದ ಈಗ ತಾನೇ ಎದ್ದಿದೀಯಾ, ಮನೆಯಲ್ಲಿ ಒಂಟಿ ಹೆಣ್ಣು, ಗಾಣದ ಎತ್ತಿನಾಗೇನೆ ಎಲ್ಲಕ್ಕೂ ನೀನೇ ದುಡಿಬೇಕು, ಮತ್ತೆ ಹೆಚ್ಚು ಕಮ್ಮಿ ಆದರೆ ಕಷ್ಟ ಅಂತ ಆಕೆ ಹೇಳಿದಾಗ, ಇಲ್ಲ ಅಕ್ಕ, ಅವ್ರು ಹೇಳಿದ ಹಾಗೆ ನಾನು ಹೋಗೋದೇ ಸರಿ, ಇಲ್ದಿದ್ರೆ ಅವರು ಮನಸ್ಸು ಕೆಡಿಸ್ಕೊಂಡು ಬಿಡ್ತಾರೆ ಅಂತ ನರಸಮ್ಮ ಹೇಳ್ತಾಳೆ. ನಿಜ ಅಮ್ಮ, ಗಂಡನ ಮನಸ್ಸಿನ ಹಾಗೆ ನಡ್ಕೋಬೇಕು, ಅಂಥವಳೆ ಪತಿವ್ರತೆ ಅಂತ ಸೌಭಾಗ್ಯ ಹೇಳ್ತಾಳೆ. ಅಕ್ಕ, ನೀನು ಈ ಮನೆಗೆ ಸೌಭಾಗ್ಯ ಲಕ್ಷ್ಮಿ, ನಿನ್ನಷ್ಟು ದೊಡ್ಡ ಮನಸ್ಸು ನನ್ನಂಥವಳಿಗೆ ಏಳೇಳು ಜನ್ಮ ತಪಸ್ ಮಾಡಿದ್ರು ಬರೋದಿಲ್ಲ. ನೀನು ಮಾಡಿದ ಉಪಚಾರ, ತೋರಿಸಿದ ಪ್ರೀತಿ, ನನ್ನ ಮಕ್ಕಳನ್ನು ನಿನ್ನ ಮಕ್ಕಳು ಅಂತ ತಿಳ್ಕೊಂಡು ಮಾಡಿದ ಆರೈಕೆ, ಇವು ಯಾವುದನ್ನು ನಾನು ಈ ಜನ್ಮದಲ್ಲಿ ಮರೆಯೋದಿಲ್ಲ ಅಕ್ಕ ಅಂತ ಹೇಳ್ತಾ ನರಸಮ್ಮ ಕಣ್ಣನ್ನು ತುಂಬ್ಕೊತಾಳೆ.
ಅಯ್ಯೋ, ಇದೆಲ್ಲ ಯಾವ ಮಹಾ ದೊಡ್ಡದ ನರ್ಸ ಅಂತ ಸೌಭಾಗ್ಯಮ್ಮ ತಮ್ಮ ಸೆರಗಿನ ತುದಿಯಿಂದಲೇ ನರಸಮ್ಮನ ಕಣ್ಣನ್ನು ಒರೆಸಿ ಅವಳ ಬೆನ್ನನ್ನು ನೇವರಿಸ್ತಾಳೆ. ವೆಂಕಟೇಶಯ್ಯ ಹೊತ್ತಾಯಿತು ಅಂತ ಅವಸರ ಮಾಡ್ತಾನೆ. ನರಸಮ್ಮ ಕಮಲಮ್ಮನವರ ಕಾಲಿಗೆ ನಮಸ್ಕಾರ ಮಾಡ್ತಾಳೆ. ಅತ್ತೆಮ್ಮ, ನಿಮ್ಮ ಪ್ರೀತಿ ಋಣವನ್ನು ನಾನು ತೀರಿಸ್ಲಾರೆ ಅಂತ ವಿನಯದಿಂದ ನುಡಿತಾಳೆ. ಆಗ ಆಕೆ ಹೇಳ್ತಾಳೆ, ಹುಚ್ಚು ಹುಡುಗಿ ನೀನು, ಚಿನ್ನದಂತಹ ಗುಣದ ಮುಂದೆ ಋಣ ಅನ್ನೋದು ಎಂಥದಮ್ಮ ಅಂತ ಆಕೆ ಹೇಳ್ತಾಳೆ. ಪ್ರಾಣದಾನವನ್ನು ಮಾಡಿ ಪುನರ್ಜನ್ಮವನ್ನು ಕೊಡಿಸಿದ್ದೀರಾ ಅತ್ತೆ ಅಂತ ಆಕೆ ಹೇಳಿದಾಗ, ಅದು ಮನುಷ್ಯರ ಕೆಲಸ ಅಲ್ಲಮ್ಮ, ದೇವರ ಕೆಲಸ ಅಂತ ಹೇಳ್ಬಿಟ್ಟು ಕಮಲಮ್ಮ ಪೂಜಾ ಮಂದಿರದ ಕಡೆಗೆ ನೋಡಿ ಕೈ ಮುಗೀತಾರೆ. ಸರಿ, ನಾನು ಹೋಗಿ ಬರ್ತೀನಿ ಅತ್ತೆಮ್ಮ, ಅಕ್ಕ ರುಕ್ಕು ನಾಡಿದ್ದು ಅವ್ರನ್ನ ಕಳಿಸ್ತೀನಿ, ನೀವೆಲ್ಲ ಖಂಡಿತ ನಮ್ಮ ಹೊಸ ಮನೆಗೆ ಬರಬೇಕು ಅಂತ ಆಕೆ ಹೇಳ್ತಾಳೆ. ಹೇಳಿಬಿಟ್ಟು ಮಕ್ಕಳ ಜೊತೆಗೆ ಗಾಡಿ ಹತ್ತುತ್ತಾಳೆ. ಸಭಾಪತಿ ಶಾಸ್ತ್ರಿಗಳಿಗೂ ಶಂಕರ್ ಶಾಸ್ತ್ರಿಗಳಿಗೂ ಹೇಳ್ಬಿಟ್ಟು ವೆಂಕಟೇಶಯ್ಯ ಕೂಡ ಗಾಡಿಯಲ್ಲಿ ಕೂತ್ಕೊತಾನೆ. ಗಾಡಿ ಕಡೆಗೆ ನೋಡ್ತಾ ಇದ್ದ ಗಣಪತಿಯನ್ನು ಸೌಭಾಗ್ಯಮ್ಮ, ಜೊತೆಗಾರರೆಲ್ಲ ಹೊರಟೋದ್ರು ಅಂತ ಬೇಜಾರಾಗ್ತದೆ ಏನ್ ಮಗು ಅಂತ ಮಗನ ಕೆನ್ನೆಗೆ ಮುತ್ತಿಟ್ಟು ಒಳಗೆ ಕರ್ಕೊಂಡು ಹೋಗ್ತಾಳೆ. ಸುಮಾರು ಐದಾರು ದಿನದಿಂದ ಜನಸಂದಣಿಯಾಗಿ ಸ್ವಲ್ಪ ಮಟ್ಟಿಗೆ ತುಂಬಿದ ಹಾಗಿದ್ದ ಮನೆ ಈಗ ಬರದಾಗಿದ್ದನ್ನು ಕಂಡು ಸೌಭಾಗ್ಯಮ್ಮಗೆ ಮತ್ತೆ ಬೇಸರ ಶುರು ಆಗುತ್ತೆ. ಒಳಗೆ ಬಂದ ಶಾಸ್ತ್ರಿಗಳು ಹೆಂಡ್ತಿನ ಕರೀತಾರೆ. ಇವತ್ತು ಸಾಯಂಕಾಲ ಕಾಫಿ ಕುಡ್ದಿದ್ದು ಕುಡಿದ ಹಾಗೆ ಆಗಿಲ್ಲ ಕಣೆ ಅಂತ ಹೇಳಿದಾಗ ಸೌಭಾಗ್ಯಮ್ಮಗೆ ಅವರ ಇಂಗಿತ ಅರ್ಥ ಆಗುತ್ತೆ. ಇನ್ನು ಒಂದು ಕಪ್ ಜಾಸ್ತಿ ಮಾಡಿಬಿಡು, ಸುದರ್ಶನನು ಬಂದರೆ ಬರಬಹುದು ಅಂತೇಳಿ ಶಾಸ್ತ್ರಿ ಮಾತು ಮುಗಿಯೋಷ್ಟರಲ್ಲಿ ಸುದರ್ಶನ ಅಯ್ಯಂಗಾರಲ್ಲಿಗೆ ಬಂದೇ ಬಿಡ್ತಾರೆ. ಬಾ ಸುದರ್ಶನ ಬಾ, ಈಗ ನೀನು ಬರ್ದಿದ್ರೆ ನಾನೇ ನಿಮ್ಮ ಮನೆ ಹತ್ರ ಬರ್ತಿದ್ದೆ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಮಿತ್ರನನ್ನು ಕರ್ಕೊಂಡು ಬಂದು ಕೋಣೆಗೆ ಕರ್ಕೊಂಡು ಹೋಗಿ ಬಾಗಿಲು ಮುಚ್ಚಿ ಕೂತ್ಕೊತಾರೆ. ಏನಪ್ಪ ಸಮಾಚಾರ ಅಂತ ಸುದರ್ಶನಂ ಕೇಳಿದಾಗ, ಸುದರ್ಶನನ ಅಯ್ಯಂಗಾರು ಮಾತು ಮುಗಿಸಿದ ನಂತರ ಸಭಾಪತಿಗಳು ತಾವು ಗಣಪತಿ ಉಪಾಸನೆಯನ್ನು ಕಲಿಬೇಕು ಅಂತ ಅಂದ್ಕೊಂಡಿರೋದನ್ನು ಮೆಲುಧ್ವನಿಯಲ್ಲಿ ಹೇಳ್ತಾರೆ. ಅವರ ಈ ಶೀಘ್ರ ನಿರ್ಧಾರವನ್ನು ನೋಡಿ ಸುದರ್ಶನಂಗೆ ಆಶ್ಚರ್ಯ ಆಗತ್ತೆ. ಸರಿಯಾಗಿ ಯೋಚನೆ ಮಾಡಿದೀಯಾ ಸಭಾಪತಿ ಅಂತ ಕೇಳಿದಾಗ, ಹೌದು, ನಿಜವಾಗ್ಲೂ ತೀರ್ಮಾನ ಮಾಡಿಬಿಟ್ಟಿದ್ದೀನಿ ಸುದರ್ಶನಂ, ಇನ್ನೂ ನಿನ್ಗೆ ಅನುಮಾನನ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅಯ್ಯಂಗಾರ್ ಏನು ಮಾತಾಡದೆ ಮೌನವಾಗ್ತಾರೆ. ರುಕ್ಮಿಣಿ ಕಾಫಿ ಬಟ್ಲುಗಳನ್ನು ತಗೊಂಡು ಒಳಗೆ ಬರ್ತಾಳೆ. ನಮ್ಮ ರುಕ್ಮಿಣಿ ಗ್ರಹಚಾರ ಬೇಗ ಪರಿಹಾರವಾಗಿ ಅವಳು ಎಲ್ಲರ ಹಾಗೆ ಇರೋದಕ್ಕೆ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ ರುಕ್ಮಿಣಿ ಕಡೆಗೇನೆ ಕರುಣೆಯ ದೃಷ್ಟಿಯನ್ನು ಬೀರಿ ಸುದರ್ಶನಂ ಹೇಳ್ತಾರೆ, ನಿನ್ನ ಹೃದಯದಲ್ಲಿ ಎಷ್ಟೊಂದು ಪ್ರೀತಿ ಕರುಣೆ ಅನುಕಂಪ ಇಟ್ಕೊಂಡಿದೀಯಪ್ಪ ಅಂತ ಹೇಳ್ಬಿಟ್ಟು ಅವರ ಧ್ವನಿಯಲ್ಲಿ ಕೋಮಲವಾದ ಗದ್ಗತೆ ಇದ್ದಿದ್ದು ಶಾಸ್ತ್ರಿಗಳಿಗೂ ಕೂಡ ಅರ್ಥವಾಗತ್ತೆ. ಅಂದರೆ ಆ ರುಕ್ಮಿಣಿ ಅವರಿಬ್ಬರಿಗೂ ಕೂಡ ತಂಗಿ ಥರನೇ ಇರ್ತಾಳೆ. ಮಿತ್ರರಿಬ್ಬರು ಕಾಫಿಯನ್ನು ಕುಡಿದು ಮುಗಿಸ್ತಾರೆ. ಮನೆಯಿಂದ ಹೊರಗಡೆ ಹೊರಟು ತಮ್ಮ ನಿತ್ಯದ ಆರಾಮಧಾಮವಾದ ಗಣೇಶನ ಗುಡಿ ಬಯಲಿಗೆ ಬಂದು ಕೂತ್ಕೊಂತಾರೆ.
ಸರಿ, ಗುರುಗಳು ಯಾರನ್ನು ಹುಡುಕಿದ್ಯಪ್ಪ ಅಂತ ಕೇಳಿದಾಗ, ಇಂಥವ್ರನ್ನ ಅಂತ ನಾನಿನ್ನೂ ನಿಶ್ಚಯ ಮಾಡಿಲ್ಲ, ಮುನಿತಾಯಪ್ಪನನ್ನು ಹಿಡ್ಕೊಂಡು ಅವನ ಗುರುಗಳ ಪರಿಚಯ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಸಭಾಪತಿಗಳು ಹೇಳಿದಾಗ, ಅವನ ಗುರುಗಳು ತಿರುವಣ್ಣಾಮಲೆಯಲ್ಲಿದ್ದಾರಲ್ಲಪ್ಪ ಅಂತ ಹೇಳಿದಾಗ, ಹೌದು ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾರೆ. ನೀನು ಅಲ್ಲಿಗೆ ಹೋಗ್ಬೇಕಾಗತ್ತೆ ಅಂತ ಹೇಳಿದಾಗ, ಹೋದ್ರಾಯ್ತಪ್ಪ, ಕಲಿಯೋದೇ ನಿಶ್ಚಯ ಅಂತ ಆದಮೇಲೆ ಎಲ್ಲಿಗಾದರೂ ಸರಿ ಹೋಗಬೇಕು, ಕಲ್ತ್ಕೊಂಡು ಬರಲೇಬೇಕು ಅಂತ ಸಭಾಪತಿಗಳು ಹೇಳ್ತಾರೆ. ಅಲ್ಲಪ್ಪ, ತಂದೆ ತಾಯಿ ಹೆಂಡತಿ ಮಕ್ಕಳು ಸಂಸಾರ ಎಲ್ಲವನ್ನು ಬಿಟ್ಟು ಹೊರಟೋಗೋದು ಅಷ್ಟು ಸುಲಭನಾ ಅಂತ ಕೇಳಿದಾಗ, ಅಯ್ಯೋ ನಾನೇನು ಸನ್ಯಾಸಿಯಾಗಿ ಹೋಗ್ತಾ ಇದ್ದೀನಿನೋ, ಅನೇಕರು ಯಾವುದಾದ್ರೂ ಊರುಗಳಿಗೋ ಪುಣ್ಯಕ್ಷೇತ್ರಗಳಿಗೋ ಹೋಗಿ ದೇವರ ಸೇವೆಯನ್ನು ಅಥವಾ ತಮ್ಮ ಕೆಲಸವನ್ನು ಮಾಡ್ಕೊಂಡು ಹಿಂದಿರುಗಲ್ವಾ, ಹಾಗೆ ನಾನು ಕೂಡ ಒಂದು ಊರಿಗೆ ಹೋಗ್ತೀನಿ, ಒಂದು ನಾಲ್ಕು ದಿನ ಇದ್ದು ವಿದ್ಯೆ ಕಲ್ತು ಬರ್ತೀನಿ, ಅದಕ್ಕೇನು ಅಡ್ಡಿ ಆತಂಕ ಅಂತ ಸಭಾಪತಿಗಳು ಹೇಳಿದಾಗ, ನಿನ್ನದು ತುಂಬ ದೃಢವಾದ ಮನಸ್ಸು ಸಭಾಪತಿ, ಮಾಡಬೇಕು ಅಂತ ಯೋಚನೆ ಮಾಡಿದ ಕೆಲಸವನ್ನು ಹೇಗಾದರೂ ಸರಿ ಮಾಡೇ ಬಿಡ್ತೀಯ, ನಿನ್ನ ಆತ್ಮವಿಶ್ವಾಸನ ಅಚಲವಾದದ್ದು ಅಂತ ತುಂಬ ಹೃದಯದಿಂದ ಸುದರ್ಶನಂ ಹೇಳ್ತಾನೆ. ಸುದರ್ಶನ, ಮುನಿಯಪ್ಪ ಯಾವಾಗ ಬರ್ತೀನಿ ಅಂತ ಹೇಳಿದಾನೆ ಅಂತ ಕೇಳಿದಾಗ, ಹೋಗುವಾಗ ಅವನಿಗೇನು ಹೇಳಿಲ್ಲಪ್ಪ ಬರೋ ವಿಷಯ ಅಂತ ಹೇಳಿದಾಗ, ಸರಿ ನಾವೇ ಅವ್ರ ಮನೆಗೆ ಹೋಗೋಣವಾ ಅಂತ ಹೇಳಿದಾಗ, ಹ್ಞೂ ಯಾವಾಗ ಅಂದಾಗ, ಈಗಲೇ ಹೋಗಬಹುದಾಗಿತ್ತು, ಆದರೆ ಕತ್ಲಾಗ್ಬಿಟ್ಟಿದೆ ಅಂತ ಹೇಳಿದಾಗ, ಹೌದು ಏಳುವರೆ ಗಂಟೆ ಅಂತ ಹೇಳ್ಬಿಟ್ಟು ಸುದರ್ಶನ ಅಯ್ಯಂಗಾರ್ ತಮ್ಮ ಗಡಿಯಾರವನ್ನು ನೋಡ್ಕೊಳ್ತಾರೆ. ಈಗ ಆಗೋದೇ ಇಲ್ಲ ಸುದರ್ಶನಂ, ಹತ್ತು ಗಂಟೆ ಹೊತ್ತಿಗೆ ರುಕ್ಕುಗೆ ಆವೇಶ ಬಂದ್ಬಿಡುತ್ತೆ, ಅವಳನ್ನು ತಡೆದು ಕೋಣೆಯಲ್ಲಿ ಕೂಡ ಹಾಕೋದು ಒಂದು ದೊಡ್ಡ ಪ್ರಯಾಸ ಆಗುತ್ತೆ, ನಾನು ಮನೇಲಿ ಇಲ್ಲ ಅಂದರೆ ತುಂಬ ಅನರ್ಥ ಆಗ್ಬಿಡುತ್ತೆ, ನಾಳೆ ಬೆಳಗ್ಗೆ ಬೇಗ ಹೊರಟು ಹತ್ತು ಗಂಟೆ ಹೊತ್ತಿಗೆ ವಾಪಸ್ ಬಂದ್ಬಿಡೋಣ, ನಿನಗೂ ಆಫೀಸ್ಗೆ ಹೋಗೋಕ್ಕೆ ಅನುಕೂಲ ಆಗುತ್ತೆ, ಬರ್ತೀಯಲ್ವಾ ಅಂತ ಸಭಾಪತಿ ಕೇಳಿದಾಗ, ಆಯಿತು ಹಾಗೆ ಮಾಡೋಣ ಅಂತ ಸುದರ್ಶನ ಒಪ್ಕೊತಾನೆ. ಎರಡು ನಿಮಿಷ ಸುಮ್ಮನಿದ್ದು ಅನಂತರ ಹೇಳ್ತಾನೆ, ಭದ್ರಯ್ಯನ ಪ್ರಯತ್ನ ಇಷ್ಟಕ್ಕೆ ನಿಂತಿದೆಯಲ್ಲ, ಅವನು ಮುಂದೇನು ಸಾಹಸ ಮಾಡಿದ ಹಾಗೆ ಕಾಣೋದಿಲ್ಲ ಅಲ್ವಾ ಸಭಾಪತಿ ಅಂದಾಗ, ಬಹುಶಃ ಅವನ ಸಾಹಸ ಎಲ್ಲ ಮುನಿತಾಯಪ್ಪನ ರಕ್ಷರೇಖೆಯಿಂದ ಹೊರಗಡೆ ನಿಂತು ವಿಫಲ ಆಗಿರಬಹುದು ಅಂತ ಹೇಳಿಬಿಟ್ಟು ಸುದರ್ಶನಂ ಹೇಳ್ತಾರೆ. ಇದ್ರೂ ಇರಬಹುದು ಅಂತ ಸಭಾಪತಿಗಳು ಹೇಳ್ತಾರೆ. ಮತ್ತೇ ಮರುಕ್ಷಣದಲ್ಲೇ ಅವ್ರಿಗೆ ಒಂದು ಸಂಶಯ ಉದಯಿಸುತ್ತೆ. ಅಲ್ಲ ಸಭಾಪತಿ, ನಿನ್ನೆ ಮುನಿತಾಯಪ್ಪ ರಕ್ಷರೇಖೆಯನ್ನು ಎಳಿಲೇ ಇಲ್ಲ, ನಮ್ಮ ಜೊತೆಲಿ ಮಾತಾಡ್ಕೊಂಡಿದ್ದವನು ಹಾಗೆ ಹೊರಟ್ಬಿಟ್ಟ, ಬಹುಶಃ ಮರ್ತೇ ಹೋದ್ನಾ ಅಂತ ಅಂದ್ಕೊಂಡಾಗ, ಅರೆ ಹೌದಲ್ವಾ, ಮುನಿತಾಯಪ್ಪ ರಕ್ಷರೇಖೆಯನ್ನು ಎಳೆದೇ ಇಲ್ಲ ಅಂತ ಇಬ್ಬರು ಮಾತಾಡ್ಕೊಳ್ತಾರೆ. ಅಷ್ಟೊತ್ತಿಗೆ ಆಕಾಶದಲ್ಲಿ ಅರೆ ಚಂದ್ರ ಕಾಣಿಸ್ಕೊಳ್ಳುತ್ತೆ. ಕೃಷ್ಣ ಪಕ್ಷದ ಬೆಳದಿಂಗಳು ಸುತ್ತಲಿನ ಕತ್ತಲೆಯನ್ನು ಸ್ವಲ್ಪ ಸ್ವಲ್ಪ ಓಡಿಸ್ತಾ ಇರುತ್ತೆ. ಮನಸ್ಸಿನ ಮೇಲಿದ್ದ ನಿರ್ಮಲಾಂಜನ ಲೇಪಿಸೋಕ್ಕೋಸ್ಕರ ತೆಳುವಾದ ಗಾಳಿ ನಿಧಾನವಾಗಿ ಸುಳಿದಾಡ್ತಾ ಇರುತ್ತೆ. ಆ ಸಮಯಕ್ಕೆ ಗಣಪತಿ ಗಡಿಯ ಗಂಟೆ ಗಣಪತಿ ಗುಡಿಯ ಗಂಟೆ ಡಣ್ ಢಣ್ ಅಂತ ಬಾರಿಸುತ್ತೆ. ತಕ್ಷಣ ಶಾಸ್ತ್ರಿಗಳು ಹೇಳ್ತಾರೆ, ಏಳು ಸುದರ್ಶನ, ಇವತ್ತು ದೇವಸ್ಥಾನಕ್ಕೆ ಹೋಗಿ ಗಣಪತಿ ನಮಸ್ಕಾರ ಮಾಡ್ಕೊಂಡು ಬರೋಣ ಅಂತ ಹೇಳಿದಾಗ ಗಣಪತಿ ವಿಷಯದಲ್ಲಿ ಇವ್ರಿಗಿದ್ದ ತುಂಬ ತೀವ್ರವಾದ ಆಸಕ್ತಿಯನ್ನು ಅರ್ಥ ಮಾಡಿಕೊಂಡು ಸುದರ್ಶನಂ ಕೂಡ ಒಪ್ಕೊತಾರೆ. ಮಿತ್ರರಿಬ್ಬರು ದೇವಸ್ಥಾನದ ಆವರಣನ ಹೋಗ್ತಾರೆ. ಮೆಟ್ಟಿಲು ಹತ್ತಿ ವಿಘ್ನೇಶ್ವರನ ಸನ್ನಿಧಿಗೆ ಬರ್ತಾರೆ. ಗಣನಾಯಕನ ಭವ್ಯ ಮೂರ್ತಿ ಶಾಸ್ತ್ರಿಗಳ ಕಣ್ಣು ಮನಸ್ಸಲ್ಲಿ ತುಂಬಿಕೊಳ್ಳುತ್ತೆ, ಅವರ ಹೃದಯವನ್ನು ಹೊಕ್ಕುತ್ತೆ. ತಮ್ಮನ್ನೇ ತಾವು ಮರೆತು ಕೈ ಜೋಡಿಸಿ ನಿಂತ್ಕೊಂಡ್ಬಿಡ್ತಾರೆ. ಸುದರ್ಶನಂ ಎಚ್ಚರಿಸದೇ ಇದ್ದರೆ ಅವರು ಇನ್ನು ಎಷ್ಟು ಹೊತ್ತು ಹಾಗೆ ನಿಂತ್ಕೊಂತಿದ್ರೋ ಗೊತ್ತಿಲ್ಲ. ನನ್ನ ಮನಸ್ಸಿನ ತುಂಬ ಗಣಪತಿ ತುಂಬ್ಕೊಂಡ್ಬಿಟ್ಟಿದ್ದಾನೆ ಸುದರ್ಶನ, ಅವನನ್ನು ಬಿಟ್ಟಿರೋಕೆ ನನಗೆ ಮನಸ್ಸಾಗ್ತಾ ಇಲ್ಲ ಅಂತ ಸಭಾಪತಿ ಹೇಳಿದಾಗ, ಅದು ನಿನ್ನ ಏಕಾಗ್ರಚಿತ್ತದ ಪ್ರಭಾವ ಅಂತ ಹೇಳ್ಬಿಟ್ಟು ಸುದರ್ಶನಂ ಹೇಳ್ತಾರೆ. ಅಂದರೆ ನನಗೆ ಗಣಪತಿ ಪ್ರಸನ್ನ ಆಗ್ತಾನ ಅಂತ ಕೇಳಿದಾಗ, ಖಂಡಿತ ಅದರ ಸಂದೇಹನೇ ಇಲ್ಲ, ನಿನ್ನಷ್ಟು ದೃಢಚಿತ್ತದ ಸಾಧಕರಿಗಲ್ಲದೆ ಇನ್ಯಾರಿಗಪ್ಪ ಒಲಿತಾನೆ ಅಂತ ಸುದರ್ಶನಂ ಹೇಳ್ತಾರೆ. ನಿನ್ನ ಮಾತು ನಿಜ ಆಗಲಿ ಸುದರ್ಶನ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಹೇಳ್ತಾರೆ. ಅಷ್ಟೊತ್ತಿಗಾಗಲೇ ಗಂಟೆ ಎಂಟು ಗಂಟೆ ಆಗತ್ತೆ. ಮಿತ್ರರಿಬ್ಬರು ಮನೆಗೆ ಹೊರಡೋ ಆತರ ಇಬ್ರಿಗೂ ಇರುತ್ತೆ. ಇನ್ನು ಹೋಗೋಣ ಸಭಾಪತಿ, ಅವಳಿವತ್ತು ಬೇಗ ಬನ್ನಿ ಅಂತ ಹೇಳಿದ್ದಾಳೆ, ಮನೆಯಲ್ಲಿ ಒಂಟಿ ಇದ್ದು ಅವಳಿಗೂ ಬೇಜಾರು ಅಂತ ಸುದರ್ಶನಂ ಹೇಳಿದಾಗ, ಹೌದು ಪಾಪ, ಮನೇಲಿ ಮಾತಾಡೋಕ್ಕೂ ಸಹ ಯಾರೂ ಅವ್ರ ಜೊತೆಗಿರೋದಿಲ್ಲ, ಹೊತ್ತು ಕಳೆಯೋದು ನಿಜವಾಗ್ಲೂ ಕಷ್ಟ. ವೈದೇಹಮ್ಮನವರನ್ನು ನಮ್ಮನೆಗಾದರೂ ಕರ್ಕೊಂಡು ಬಂದಿದ್ರೆ ಅವರು ಸ್ವಲ್ಪ ಬೇಜಾರು ಕಳೀತಿತ್ತು ಅಂತ ಸಭಾಪತಿ ಹೇಳ್ತಾರೆ. ಅವಳಿಗೂ ಬರಬೇಕು ಅಂತ ಆಸೆ, ನಾಳೆ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ. ಬೆಳಗ್ಗೆ ನೀನು ಬರ್ತೀಯ ತಾನೇ ಅಂದಾಗ, ಓ ಏಳು ಗಂಟೆಗೆ ಹಾಜರಾಗ್ತೀನಿ ಅಂತ ಸುದರ್ಶನಂ ಹೇಳ್ತಾರೆ. ಇನ್ನು ಗಣಪತಿ ವಿಚಾರವನ್ನು ಯೋಚನೆ ಮಾಡಿಕೊಂಡು ಶಾಸ್ತ್ರಿಗಳು ಮನೆಯನ್ನು ಸೇರ್ತಾರೆ. ರಾತ್ರಿ ಊಟ ಮುಗಿಯುತ್ತೆ. ರುಕ್ಮಿಣಿಯ ಆವೇಶ ರಾದ್ಧಾಂತ ಯಥಾ ಪ್ರಕಾರ ಪ್ರಾರಂಭ ಆಗಿ ಆನಂತರ ಶಾಂತವಾಗುತ್ತೆ. ಎಲ್ಲರೂ ಮಲ್ಕೊಂಡಿರ್ತಾರೆ. ಶಾಸ್ತ್ರಿಗಳು ಮಾತ್ರ ಮಲಗಬೇಕಲ್ಲ ಅನ್ನೋ ಹಾಗೆ ಮಲಗಿರ್ತಾರೆ. ಗಣಪತಿಯನ್ನು ಮನಸ್ಸಿನಲ್ಲೇ ಮಲಗಿಸ್ಕೊಂಡಿರ್ತಾರೆ. ಆದರೆ ಶಾಸ್ತ್ರಿಗಳಿಗೆ ನಿದ್ದೆ ಬಂದ ತಕ್ಷಣ ಗಣಪತಿಗೆ ಎಚ್ಚರಿಕೆ ಆಗ್ಬಿಟ್ಟಿರುತ್ತೆ. ಜಾಗೃತಾವಸ್ಥೆಯಿಂದ ಸ್ವಪ್ನಾವಸ್ಥೆಗೆ ತೆರಳಿದ್ದ ಶಾಸ್ತ್ರಿಗಳು ತಮ್ಮ ಒಳಗಿನ ಕಣ್ಣುಗಳಿಂದಲೇ ವಿಘ್ನೇಶ್ವರನ ಭವ್ಯ ಮೂರ್ತಿಯನ್ನು ನೋಡಿ ಆನಂದ ಬಾಷ್ಪವನ್ನು ಹರಿಸ್ತಾರೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಅಂತ ಹೇಳ್ಬಿಟ್ಟು ಸ್ತೋತ್ರ ಶ್ಲೋಕದ ಮಂಜುಳ ಘೋಷ ಮಧುರವಾಗಿ ಬಂದು ಶಾಸ್ತ್ರಿಗಳ ಕಿವಿಯಲ್ಲಿ ಹೊಕ್ಕೊಳ್ಳುತ್ತೆ. ವಿದ್ಯಾರಂಭದ ಕಾಲದಲ್ಲೂ ಪ್ರಥಮವಾಗಿ ಹೇಳಿದ ಶ್ಲೋಕ ಅದೇನೆ, ಉಪನಯನದ ಸಮಯದಲ್ಲೂ ಕೂಡ ಮೊದಲು ಹೇಳಿದ ಶ್ಲೋಕ ಅದೇನೆ, ಸೌಭಾಗ್ಯಮ್ಮನವರನ್ನ ಕೈ ಹಿಡಿಯುವಾಗ ಮೊಟ್ಟ ಮೊದಲು ನುಡಿದ ಶ್ಲೋಕ ಕೂಡ ಅದೇನೆ. ಶಾಸ್ತ್ರಿಗಳ ಕಣ್ಣು ಮುಂದೆ ಮೂರು ಚಿತ್ರಗಳು ಸುಳಿಯುತ್ತೆ. ವಿದ್ಯಾರಂಭೆ, ಉಪನಯನ, ವಿವಾಹ ಎಲ್ಲ ಕಾರ್ಯಗಳಿಗೂ ಕೂಡ ಗಣಪತಿನೇ ಅಗ್ರ. ಅವನನ್ನು ನೆನೆದೆ ಏನು ಮಾಡೋ ಹಾಗಿಲ್ಲ ನಮ್ಮ ಈ ಸಂಸ್ಕೃತಿಯಲ್ಲಿ. ಹಾಗೇನಾದರೂ ಛಲದಿಂದ ಮಾಡಿದ್ರೆ ಆ ಕಾರ್ಯ ನಿಷ್ಫಲ ಆಗೇ ಆಗತ್ತೆ.
ಶಾಸ್ತ್ರಿಗಳ ವಾದ ಸರಿ ಅನ್ನೋ ಹಾಗೆ ಕಣ್ಣಿಗೆ ಕಾಣದೇ ಇರೋ ಯಾರೋ ಒಬ್ಬರು ತಂಬೂರಿಯನ್ನು ಮೀಟ್ಕೊಂಡು ಶಕ್ತಿ ವೈಭವಗಳ ಪ್ರದರ್ಶಕವಾಗಿ ನಾಟರಾಗದಲ್ಲಿ ಹಾಡ್ತಾ ಇರೋದು ಇವರಿಗೆ ಕೇಳಿಸ್ತಾ ಇರುತ್ತೆ. ವಂದಿಸುವುದಾದಿಯಲ್ಲಿ ಗಣನಾಥನ ಸಂದೇಹ ಸಲ್ಲ ಶ್ರೀ ಹರಿಯಾಜ್ಞೆ ಇದಕ್ಕುಂಟು. ಹಿಂದೆ ರಾವಣನು ವಂದಿಸದೆ ಗಜಮುಖನ ನಿಂತು ತಪವನಾಗೈದು ವರ ಪಡೆಯಲು ಒಂದು ನಿಮಿಷದಿ ಬಂದು ವಿಘ್ನವನ್ನು ಆಚರಿಸಿ ತಂದ ವರಗಳನ್ನೆಲ್ಲ ಧರೆಗಿಳಿಸಿದನು. ಈ ಥರದ ಹಾಡು ಅವ್ರ ಕಿವಿಗೆ ಬೀಳ್ತಾನೆ ಇರುತ್ತೆ. ಹಾಡು ಮುಗಿದ ನಂತರ ಆಹಾ, ಗಣಪತಿ, ಗಿರಿಜಾಸುತ, ವಿನಾಯಕ, ವಿಘ್ನರಾಜ ಅಂತ ಹೇಳಿಕೊಂಡು ಸಭಾಪತಿಗಳು ಕೈ ಮುಗಿತಾರೆ. ಶಾಸ್ತ್ರಿಗಳ ಕಣ್ಣು ಮನುಷ್ಯ ಎಷ್ಟು ಹಂಬಲಿಸಿದ್ರೂ ಕಾಣಿಸೋಕ್ಕೆ ಸಾಧ್ಯವೇ ಇಲ್ಲದಂತಹ ನಯನ ಮನೋಹರವಾದ ವೈಭವಯುತವಾದ ದಿವ್ಯ ದೃಶ್ಯಗಳನ್ನು ಆ ಸ್ವಪ್ನದಲ್ಲಿ ಕಂಡು ಪುನೀತವಾಗುತ್ತೆ. ಇಂದ್ರಾದಿ ಅಷ್ಟದಿಕ್ಪಾಲಕರು ಒಬ್ಬರ ಹಿಂದೊಬ್ಬರು ಬಂದು ಗಣಪತಿ ಪಾದಗಳಿಗೆ ಪುಷ್ಪಗಳನ್ನು ಸಮರ್ಪಿಸಿ ಗಂಧಾದಿಗಳಿಂದ ಪೂಜಿಸಿ ನಮಸ್ಕಾರ ಮಾಡ್ತಾರೆ. ಅನಂತರ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣರಾದಂತಹ ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡ ಪೂಜಿಸಿ ಹೋಗ್ತಾರೆ. ತಂದೆ ಆದ ಈಶ್ವರನು ಕೂಡ ಬಂದು ಮಗನನ್ನ ಪೂಜೆ ಮಾಡ್ತಾನೆ. ಶ್ರೀರಾಮಚಂದ್ರ, ಕೃಷ್ಣ, ಯುಧಿಷ್ಠಿರ ಮೊದಲಾದ ಅವತಾರ ಪುರುಷರು ಕೂಡ, ಸಾರ್ವಭೌಮರು ಕೂಡ ಗಣಪತಿಯನ್ನ ಪ್ರೇಮದಿಂದ ಪೂಜೆ ಮಾಡ ಹೋಗ್ತಾರೆ. ಆ ನಂತರ ಶಾಸ್ತ್ರಿಗಳು ಗಣಪತಿಯ ಪೂಜೆಗೆ ಪ್ರಾರಂಭ ಮಾಡ್ತಾರೆ. ಪುಷ್ಪವನ್ನು ಸಮರ್ಪಿಸುವಾಗ ಅವರಿಗೆ ಆಶ್ಚರ್ಯ ಇಮ್ಮಡಿಸುತ್ತೆ. ಏಕೆಂದರೆ ಈಶ್ವರನಿಗೆ ಪ್ರಿಯಕರವಾದದ್ದು ತುಂಬೆ ಹೂವು ಮತ್ತು ಬಿಲ್ಪತ್ರೆ, ವಿಷ್ಣುವಿಗೆ ಪ್ರಿಯಕರವಾದದ್ದು ಕಮಲ ಪುಷ್ಪ ಮತ್ತು ತುಳಸಿ. ಆದರೆ ವಿಶ್ವೇಶ್ವರನಿಗೆ ಸಾರಿ ವಿಘ್ನೇಶ್ವರನಿಗೆ ಆ ಪುಷ್ಪರಾಶಿಯಲ್ಲಿ ಕುಳಿತಿದ್ದ ವಿಘ್ನೇಶ್ವರನನ್ನು ಪರೀಕ್ಷಕ ದೃಷ್ಟಿಯಲ್ಲಿ ಶಾಸ್ತ್ರಿಗಳು ನೋಡ್ತಾರೆ. ಲೋಕದಲ್ಲಿರುವಂತಹ ಎಲ್ಲ ಪುಷ್ಪಗಳು ಅಲ್ಲಿರುತ್ತೆ, ನಾನಾ ತರಹದ ಪತ್ರ ಪುಷ್ಪಗಳು ಇರುತ್ತೆ. ಎಲ್ಲ ಕಡೆನೂ ಸಾಮಾನ್ಯವಾಗಿ ಬೆಳೀತಕ್ಕಂತಹ ಗರಿಕೆ ಅದು ಕೂಡ ಒಂದು ಪೂಜಾ ಸಾಮಗ್ರಿನೇನೆ. ಅದಿಷ್ಟ ಇದಿಷ್ಟ ಅನ್ನೋದು ಗಣಪತಿಗೆ ಇಲ್ವೇ ಇಲ್ಲ, ಅವನಿಗೆಲ್ಲನೂ ಇಷ್ಟ, ಎಲ್ಲ ಪ್ರಿಯಕರ. ಗಣಪತಿಯ ಈ ವಿಶ್ವಪ್ರೇಮ ಎಷ್ಟು ದೊಡ್ಡದು, ಎಷ್ಟು ಮಹತ್ತರವಾದದ್ದು ಅಂತ ಶಾಸ್ತ್ರಿಗಳು ಅಂದ್ಕೊಳ್ತಾರೆ. ಅನನ್ಯ ಭಕ್ತಿಯಿಂದ ಅವರ ಪೂಜೆ ಮುಗಿಯುತ್ತೆ. ಪೂಜೆ ಸಲ್ಲಿಸಕ್ಕೆ ಬಂದ ಎಲ್ಲ ದೇವಾದಿ ದೇವತೆಗಳು ತಮ್ಮ ತಮ್ಮ ಸ್ವಸ್ಥಾನಕ್ಕೆ ಹಿಂತಿರುಗ್ತಾರೆ. ಪೂಜೆ ಸ್ವೀಕರಿಸಿದ ನಂತರ ಗಣಪತಿನೂ ತನ್ನ ಸ್ಥಾನಕ್ಕೆ ಹೊರಟೋಗ್ತಾನ ಅಂತ ಅಂದ್ಕೊಂಡು ಶಾಸ್ತ್ರಿಗಳು ಸಂದೇಹದಿಂದ ಗಣಪತಿಯ ಮೂರ್ತಿ ಕಡೆ ನೋಡ್ತಾರೆ. ಗಣಪತಿಗೆ ಅವರ ಸಂದೇಹ ಅರ್ಥ ಆಯ್ತೇನೋ ಗೊತ್ತಿಲ್ಲ. ಅಷ್ಟದಿಕ್ಪಾಲಕರು ತಮ್ಮ ತಮ್ಮ ದಿಗ್ಮಂದಿರಗಳಿಗೆ ತೆರಳ್ತಾರೆ. ಇಂದ್ರ ಅಮರಾವತಿಗೆ ಹೋಗ್ತಾನೆ, ಬ್ರಹ್ಮ ಸತ್ಯಲೋಕಕ್ಕೆ, ವಿಷ್ಣು ವೈಕುಂಠಕ್ಕೆ, ಈಶ್ವರ ಕೈಲಾಸಕ್ಕೆ, ಶ್ರೀರಾಮಚಂದ್ರ ಅಯೋಧ್ಯೆಗೆ, ಶ್ರೀಕೃಷ್ಣ ದ್ವಾರಕೆಗೆ, ಯುಧಿಷ್ಠಿರ ಹಸ್ತಿನಾವತಿಗೆ. ಆದರೆ ನಾನೆಲ್ಲಿ ಹೋಗಲಿ ಮಗು, ನನಗೇನು ಒಂದು ನಿರ್ದಿಷ್ಟವಾದ ಲೋಕ ಇದೆಯಾ, ಸ್ಥಳ ಇದೆಯಾ, ಏನಿದೆ ಅಂತ ಗಣಪತಿ ಮುಗುಳ್ನಕ್ಕು ಹೇಳಿದ ಹಾಗೆ ಇವರಿಗೆ ಭಾಸ ಆಗುತ್ತೆ. ಅಯ್ಯೋ ಪಾಪ, ಎಲ್ಲರಿಂದ ಪೂಜೆ ಮಾಡಲ್ಪಡುವ ನಿನಗೆ ಒಂದು ಸ್ಥಳ ಇಲ್ವಾ ಅಂತ ಶಾಸ್ತ್ರಿಗಳು ಮರುಕದಿಂದ ನುಡಿತಾರೆ. ಶುಕ್ಲಾಂಬರಧರಂ ವಿಷ್ಣುಂ ಶ್ಲೋಕ ಮತ್ತೆ ಅವ್ರ ಕಿವಿಲಿ ಮೊಳಗುತ್ತೆ. ವಿಷ್ಣುಂ ಅನ್ನೋದು ಅವರ ಬುದ್ಧಿಯನ್ನು ಬಡಿದೆಬ್ಬಿಸುತ್ತೆ. ವಿಷ್ಣುಂ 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 ಅಂತ ಮೂರು ಸಲ ಉಚ್ಚಾರ ಮಾಡ್ಕೊಳ್ತಾರೆ. ಎಲ್ಲವನ್ನು ಮರೆತು ಬಿಡ್ತಾರೆ. ಅಯ್ಯೋ ಎಷ್ಟು ಮೂಢ ನಾನು, ನಿನಗೆ ಒಂದು ಲೋಕ ಒಂದು ಸ್ಥಳ ಇಲ್ಲ ಅಂತ ನಾನು ಪರಿತಪಿಸ್ತೀನಲ್ಲ, ನೀನು ವಿಷ್ಣುಂ ಅಂದರೆ ವಿಶ್ವವ್ಯಾಪಕ ಮೂರ್ತಿ, ನೀನು ವಿಶ್ವಂಭರ ಮೂರ್ತಿ, ಅನಂತವಾಗಿರುವ ಆಕಾಶಕ್ಕೆ ಅಧಿದೇವತೆ ನೀನು, ಅನಂತ ವಿಶ್ವನೇ ನಿನ್ನ ಆವಾಸ ಸ್ಥಾನ. ಎಂಥ ತಪ್ಪು ಮಾಡಿದೆ ನಾನು, ಕ್ಷಮಿಸು ಅಂತ ಹೇಳಿಬಿಟ್ಟು ದೀರ್ಘದಂಡ ನಮಸ್ಕಾರ ಮಾಡಿಕೊಂಡು ಕೆನ್ನೆಗೆ ಹೊಡ್ಕೋತಾರೆ. ನೀನು ಸದುದ್ದೇಶದಿಂದ ಕೈಕೊಳ್ಳೋ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಲಿ, ಫಲಪ್ರದವಾಗಲಿ, ದುಷ್ಟರಿಂದ ನಿನಗೊದಗುವ ತೊಂದರೆ ತಾಪತ್ರಯಗಳು ದೂರ ಆಗಲಿ, ನಿನ್ನ ಇಷ್ಟಾರ್ಥಗಳು ಸಿದ್ಧಿಸಲಿ, ನಿನಗೆ ಸುಖ ಸಂತೋಷ ತಪ್ಪದೆ ಉಂಟಾಗಲಿ ಅಂತ ಗಣಪತಿ ಮಾಡಿದ ಆಶೀರ್ವಾದ ಅವರಿಗೆ ಸ್ಪಷ್ಟವಾಗಿ ಕೇಳುತ್ತೆ. ಹೌದು, ಆಶೀರ್ವಾದ ಆಯಿತು, ಇನ್ನೇನು ಸಂದೇಶ ಅಂದ್ಕೊಳ್ತಾರೆ. ಸಂದೇಶನ ಪ್ರತಿಯೊಂದು ಕಾರ್ಯವನ್ನು ಕೂಡ ಯೋಗಯುಕ್ತನನ್ನಾಗಿ ಮಾಡು, ಗೀತಾ ಸಂದೇಶನೇ ಮಹಾಗಣಪತಿಯ ಸಂದೇಶ ಅಂತ ಗಣಪತಿ ಹೇಳಿದಾಗ ಅನಿಸುತ್ತೆ. ಇವರು ನಮಸ್ಕಾರ ಮಾಡ್ತಾರೆ. ಆಮೇಲೆ ಗಣಪತಿಯ ವಿಚಿತ್ರ ಮೂರ್ತಿಯನ್ನು ದಿಟ್ಟಿಸಿ ನೋಡ್ತಾರೆ. ದೊಡ್ಡವಾದ ದೊಡ್ಡದಾದಂತಹ ಮಾನವ ದೇಹ, ಸೊಂಡಿಲು ಸಹಿತವಾದ ಗಜರಾಜನ ಶಿರಸ್ಸು, ದೇಹದಲ್ಲಿ ಮುಖ್ಯವಾಗಿ ಎದ್ದು ಕಾಣೋದು ಉಬ್ಬಿರೋ ಹೊಟ್ಟೆ, ಅದನ್ನು ಬಿಗಿದು ಕಟ್ಟಿರುವಂತಹ ಸರ್ಪ, ಈ ಅಗಾಧ ಮೂರ್ತಿಯನ್ನು ಹೊತ್ತ ವಾಹನ ಪುಟ್ಟ ಇಲಿ. ಗಣೇಶನ ಈ ವಿಚಿತ್ರ ಮೂರ್ತಿಯನ್ನು ನೋಡಿ ಶಾಸ್ತ್ರಿಗಳು ವಿಸ್ಮಿತರಾಗ್ತಾರೆ. ವಿಕಸಿತವಾದ ಅವರ ಬುದ್ಧಿ ಈ ವೈಚಿತ್ರಕ್ಕೆ ಒಪ್ಪುವಂತಹ ಅರ್ಥವನ್ನು ಕಲ್ಪಿಸಿಕೊಳ್ಳುತ್ತೆ. ಆ ಅಕಾರ ಕರ್ತವ್ಯದ ಸಾಧನವೇ ಕಾಯ, ಕಾಯದ ಧರ್ಮವೇ ಕಾಯಕ, ಆ ಕಾಯಕಕ್ಕೆ ಪ್ರೇರಕವೇ ಗಣಪತಿಯ ಮನುಷ್ಯಾಕಾರ. ಇನ್ನು ಆ ಗಜವದನ ಕರ್ತವ್ಯಕ್ಕೆ ಉನ್ಮುಖನಾಗಿ ಜಯ ಗಳಿಸೋಕ್ಕೆ ಬಹಳ ಸೂಕ್ಷ್ಮ ಬುದ್ಧಿ ಅವಶ್ಯಕವಾದದ್ದು. ಅತಿ ಸ್ಥೂಲಕಾಯಕ್ಕೆ ಅತಿ ಸೂಕ್ಷ್ಮ ಮತಿ ಇರೋದು ಕೂಡ ಆನೆಯ ವೈಶಿಷ್ಟ್ಯ. ಹಾಗಾಗಿ ಗಣಪತಿ ಗಜವದನ. ಆಮೇಲೆ ಕರ್ತವ್ಯ ಜಯಾಪೇಕ್ಷೆ ಕೇವಲ ಹೊಟ್ಟೆ ಸುಖವನ್ನು, ನಾಲ್ಗೆ ರುಚಿಯನ್ನು ಅಪೇಕ್ಷೆ ಮಾಡಿ ಕೂತಿರಬಾರ್ದು, ಅದನ್ನು ಅಡಗಿಸ್ಬೇಕು. ಹಾಗಾಗೇನೆ ಅಷ್ಟು ದೊಡ್ಡ ಹೊಟ್ಟೆಯನ್ನು ಒಂದು ಸರ್ಪದಿಂದ ಬಂಧಿಸಿ ಹಿಡಿದಲಾಗಿದೆ. ಆಮೇಲೆ ಇನ್ನು ವಾಹನ, ಯಾವುದೇ ಕಾರ್ಯದಲ್ಲಿ ಜಯವನ್ನು ಅಪೇಕ್ಷೆ ಮಾಡಿ ದೃಢ ಮಾಡದೆ ದೃಢಚಿತ್ತದಿಂದ ಮುಂದುವರಿಬೇಕು. ಈಗ ಇಲಿ ಅನ್ನೋದು ಬಹಳ ಚಪಲ ಪ್ರಾಣಿ. ಅಂತಹದನ್ನು ಅವನು ಹತ್ತಿ ನಿಂತು, ಅಂದರೆ ತನ್ನ ಮನಸ್ಸಿನ ಚಂಚಲತೆಯನ್ನು ಹತ್ತಿ ಕೂತ್ಕೊಂಡಿದ್ರೆ ಆವಾಗ ನಮ್ಮ ಕಾರ್ಯದಲ್ಲಿ ನಾವು ಜಯವನ್ನು ಪಡಿತೀವಿ ಅಂತೆಲ್ಲ ಅವ್ರ ಮನಸ್ಸಿಗೆ ಭಾಸ ಆಗ್ತಾ ಹೋಗುತ್ತೆ. ಯಾಕೋ ಏನೋ ಶಾಸ್ತ್ರಿಗಳ ಕಣ್ಣು ತುಂಬಿ ಬರುತ್ತೆ. ತಕ್ಷಣ ಗಣಪತಿಯ ಭವ್ಯ ಮೂರ್ತಿ ಹತ್ರಕ್ಕೆ ಓಡ್ ಹೋಗ್ತಾರೆ. ಗಣಪತಿ ಗಣಪತಿ ಗಣೇಶ ಗಣನಾಯಕ ಗಣರಾಜ ಗಣಾಧಿಪತಿ ಅಂತ ಕೂಕ್ಕೊಂಡು ವಿಘ್ನೇಶ್ವರನನ್ನು ಬಿಗಿಯಾಗಿ ಅಪ್ಕೊಳ್ತಾರೆ. ಗಣೇಶ ಕಿಟಾರ್ ಅಂತ ಕಿರಿಚ್ಕೊಳ್ತಾನೆ. ಶಾಸ್ತ್ರಿಗಳು ಕನವರ್ಸಿ ಕೂಕ್ಕೊಂಡಿದ್ದು ಸೌಭಾಗ್ಯಮ್ಮನವ್ರಿಗೆ ತಕ್ಷಣ ಎಚ್ಚರಿಕೆ ಆಗುತ್ತೆ. ಹತ್ತಿರದಲ್ಲಿದ್ದ ಬೆಡ್ ಲ್ಯಾಂಪನ್ನು ದೊಡ್ಡದು ಮಾಡಿ ನೋಡ್ತಾರೆ. ಪುಟ್ಟ ಗಣೇಶ ಅಳ್ತಾ ಇರ್ತಾನೆ. ಯಾಕೆ ಅಂತಂದರೆ ಈ ಶಾಸ್ತ್ರಿಗಳು ನಿಜವಾಗ್ಲೂ ಆ ಗಣೇಶನನ್ನು ಅಪ್ಕೊಂಡ್ಬಿಟ್ಟಿರ್ತಾರೆ. ಪಕ್ಕದಲ್ಲಿ ಮಲಗಿದ್ದ ತಮ್ಮ ಮಗ ಗಣಪತಿ ಗಣೇಶನನ್ನು ಬಿಗಿಯಾಗಿ ಅಪ್ಕೊಂಡಿರ್ತಾರೆ. ಆ ಅಪ್ಪುಗೆಯ ಬಿಗಿಯನ್ನು ತಡಿಲಾರದೆ ಮಗು ಕಿಟಾರಂತ ಕಿರಿಚಿಕೊಂಡಿರುತ್ತೆ. ಪುಟ್ಟ ಗಣೇಶ ಅಳ್ತಾ ಇರ್ತಾನೆ. ಶಾಸ್ತ್ರಿಗಳಿಗೂ ಕೂಡ ಎಚ್ಚರಿಕೆ ಆಗುತ್ತೆ ಮಗನ ಅಳುವಿನಿಂದ. ಯಾಕೆ ಈ ಅರ್ಧರಾತ್ರಿಲಿ ಇವನು ಅಳ್ತಾ ಇದ್ದಾನೆ ಅಂತ ಹೆಂಡ್ತಿನ ಕೇಳ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.